Kolar ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ BJP ರಾಷ್ಟ್ರೀಯ ಪರಿಷತ್ ಸದಸ್ಯರಾದಂಥ ಮಾನ್ಯ ಶ್ರೀ ಪಿಎಂ ರಘುನಾಥ್ ರವರ ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಪುರಂದರ ಭವನದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮ ನಡೆದಿದ್ದು, ಕಾರ್ಯಕ್ರಮದಲ್ಲಿ ಕೋಲಾರದ BJP ನಾಯಕರಾದಂಥ ಸಿಎಂಆರ್ ಶ್ರೀನಾಥ್ ರವರು ಭಾಗವಹಿಸಿ ರಘುನಾಥ್ ರವರಿಗೆ ಶುಭ ಕೋರಿದ್ರು. ಇದೇ ವೇಳೆ ನೂರಾರು ಮುಖಂಡರು ಹಾಗೂ ಸಾರ್ವಜನಿಕರು ಶುಭ ಕೋರಿ ಹಾರೈಸಿದ್ರು. ಎಲ್ಲರಿಗೂ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ವರದಿ Mukhtiyar R, A B News Kannada, Mulbagal.
Satish sir ಹಾಗೆ ನೋಡಿ ಇಟ್ಕೊಂಡಿಲ್ಲಿ.
ರಾಷ್ಟ್ರ ಕಾರ್ಯಕಾರಿಣಿ ಸದಸ್ಯರಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ಹಿರಿಯರು, ನಮ್ಮೆಲ್ಲ ಮಾರ್ಗದರ್ಶಿಗಳು, ಹಿತೈಷಿಗಳು ಆದ ರಘುನಾಥಣ್ಣವರು ಅವರ ಒಂದು ಹುಟ್ಟುಹಬ್ಬ ಇವತ್ತು ದಿವಸ ಅವರ ಬಳಗದ ಜೊತೆಗೆ, ಸಮಾನ ಮನಸ್ಸುಗಳ ಜೊತೆಗೆ, ಸ್ನೇಹಿತರ ಜೊತೆಗೆ ಎಲ್ಲ ಆಚರಿಸ್ತಕ್ಕಂಥ ಈ ಸಂದರ್ಭದಲ್ಲಿ ಮುಳಬಾಗಿಲು ನಗರದಲ್ಲಿ ಎಲ್ಲರ ದೇವರ ಆಶೀರ್ವಾದದಿಂದ ಎಲ್ಲ ಜನತೆಯ ಪ್ರೀತಿ ವಿಶ್ವಾಸ ಪಾತ್ರರಾಗಿದ್ದಂಥ ಸನ್ಮಾನ್ಯ ಗೌರವಾನ್ವಿತ ರಘುನಾಥ್ ಅವರಿಗೆ ವೈಯಕ್ತಿಕವಾಗಿ ನಾನು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೀನಿ. ದೇವರು ಅವರಿಗೆ ಆರೋಗ್ಯ ಆಯುಷ್ ಕೊಟ್ಟು ಇನ್ನಷ್ಟು ದೇಶ ಸೇವೆ ಮಾಡಲಿಕ್ಕೆ.
ಹುಟ್ಟುಹಬ್ಬ ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬ ಅವ್ರದ್ದು. ಅವರ ನಮ್ಮ ಭಾರತೀಯ ಜನತಾ ಪಾರ್ಟಿ ವಾಜಪೇಯಿ ಕಾಲದಿಂದ ಕೂಡ ಬಹಳ ಕಷ್ಟಪಟ್ಟು ಈ ಭಾಗದಲ್ಲಿ ಕೂಡಲ ಬಾಗಿಲು ಮುಳಬಾಗಿಲಿನಲ್ಲಿ ಪ್ರಾರಂಭವಾಗಿ ಏನಿವತ್ತು ಒಂದು ರಾಜಕೀಯವಾಗಿ ಎಮ್ ಎಲ್ ಎ ಗೆದ್ದೇ ಬಿಟ್ಟೆ ಅನ್ನೋ ಒಂದು ಸಂದರ್ಭವನ್ನ ಸೃಷ್ಟಿ ಮಾಡಿದಂತ ಮಹಾನಾಯಕರು. ಹಾಗೇನೆ ಈ ಒಂದು ತಳಮಟ್ಟದಿಂದ ಗ್ರಾಮೀಣ ಭಾಗದಿಂದ ಕೂಡ.
ಎಪ್ಪತ್ತೊಂದು ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಜನ್ಮದಿನಾಚರಣೆಯ ಶುಭಾಶಯಗಳು ನಮ್ಮ ಪಿ ಎಂ ರಘುನಾಥ್ ಅಣ್ಣವರು. ಈ ದಿನ ನಾವು ಮುಳಬಾಗಿಲು ತಾಲೂಕಲ್ಲಿ ಇಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬ ನೋಡಿದ್ದೀವಿ, ಮೂವತ್ತೊಂದನೇ ವರ್ಷದ ಹುಟ್ಟುಹಬ್ಬ ನೋಡಿದ್ದೀವಿ. ಆದರೆ ಎಪ್ಪತ್ತೊಂದನೇ ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಅವರ ಒಂದು ಜನ್ಮ ದಿನಾಚರಣೆ ಈ ಒಂದು ಮುಳಬಾಗಿಲು ತಾಲೂಕಿನ ಕೋಲಾರ ಜಿಲ್ಲೆಯ ಹಿಂದೂ ಸಂಘಟನೆಗಳಲ್ಲಿ ಇರುವಂತಹ ಕಾರ್ಯಕರ್ತರಾಗಿರ್ಬೋದು, ನಮ್ಮ BJP ಪಾರ್ಟಿಯಲ್ಲಿ ಇರುವಂತಹ ಕಾರ್ಯಕರ್ತರಾಗಿರ್ಬೋದು, ಇವ್ರಿಗೆಲ್ಲರಿಗೂ ಒಂದು ಸ್ಫೂ ಸ್ಫೂರ್ತಿದಾಯಕವಾಗಿ ಇರುವಂತಹ ವ್ಯಕ್ತಿಗಳಲ್ಲಿ ನಮ್ಮ ಪಿ ಎಂ ರಘುನಾಥಣ್ಣವರು ಒಬ್ಬರು. ಯಾಕೆ ಅಂತಂದ್ರೆ, ಈಗಾಗಲೇ ನಮ್ಮ ಮಾಜಿ ಅಭಿವೃದ್ಧಿ ನಮ್ಮ ಮಾಜಿ ಮಾವು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂತಹ ವಾಸವಣ್ಣವರು ಹೇಳಿದ್ರು, ಈ ಒಂದು ತಾಲೂಕಿನ ಪಿತಾಮಹ ಅಂತಾನೆ ಹೇಳೋದ್ರಲ್ಲಿ ತಪ್ಪಾಗ್ಲಾರ್ದು. ಅಂತಹ ಒಂದು ಪಿತಾಮಹ ಅಂತಂದ್ರೆ ನಮ್ಮ BJP ಪಕ್ಷ, BJP ಅಂತ ಬರೋದಕ್ಕಿಂತ ಮುಂಚೆ ಜನಸಂಘ, ಆ ಜನಸಂಘದಿಂದಲೂ ಕೂಡ ಈ ಒಂದು ಮುಳಬಾಗಿಲಲ್ಲಿ BJP ಪಾರ್ಟಿಯನ್ನು ಹುಟ್ಟಾಕುವಂಥ ಕೆಲಸನ ಅವರು ಮಾಡಿರುವಂಥವ್ರು. ಆರ್ ಎಸ್ ಎಸ್ ಇಂದ ಹಿಡಿದು BJP BJP ಈ ದಿನ ಅವರು ಬೆಳೆದು ನಿಂತಹ ಒಂದು ವ್ಯಕ್ತಿ ಆಗಿರ್ತಾರೆ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಲ್ಲಿ BJP ಪಾರ್ಟಿ, BJP ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ನಮ್ಮ ರಘಣ್ಣವರ ಒಂದು ವಯಸ್ಸಿನ ಇತಿಮಿತಿಯಲ್ಲಿರುವಂತಹ ಒಂದು ನಾಯಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಷ್ಠಾವಂತ ನಾಯಕರಿದ್ದಾರೆ. ಇವರ ಎಲ್ಲರನ್ನೂ ಸೇರಿ ಒಗ್ಗು.
ಈ ತಾಲೂಕಿಗೆ, ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ತುಂಬ ಚಿರಪರಿಚಿತರು. ಅವರ ಒಂದು ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನ ಇಷ್ಟೊಂದು ವೈಭವವಾಗಿ ಆಚರಣೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕಿನ ಹೆಮ್ಮೆ. ಅವರ ಒಂದು ಸೇವೆ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗಿದೆ. ಯಾಕಂತ ಹೇಳಿದ್ರೆ ನಾವು ಓದೋ ಕಾಲದಲ್ಲಿ ನಾವು ಬಾಡಿಗೆ ಕಟ್ಟಕ್ಕೆ ಕಷ್ಟದಲ್ಲಿದ್ವಿ, ಹತ್ತು ರೂಪಾಯಿ ಬಾಡಿಗೆ ಕಟ್ಟಕ್ಕಾಗಿರ್ಲಿಲ್ಲ. ಆವಾಗ BJP ಕಚೇರಿಯಲ್ಲಿ ನೀವಿಲ್ಲೇ ಇದ್ಕೊಂಡು ಓದ್ಕೊಂಡು ಒಳ್ಳೆ ವಿದ್ಯಾರ್ಥಿಗಳಾಗಿ ಜೀವನ ರೂಪಿಸ್ಕೋಬೇಕು ಅಂತೇಳಿ ನಮ್ಗೆ ಆಶೀರ್ವಾದ ಮಾಡಿದಂಥವ್ರು BJP ಗೆ ಆವಾಗ.
ಅಭಿನಂದನೆ ಮಾಡ್ತಾ ಇದ್ದೀವಿ. ಅವ್ರಿಗೆ ನೂರು ವರ್ಷ ಆಯುಸ್ಸಿರಲಿ, ಅವ್ರು ನೆಮ್ಮದಿಯಾಗಿರ್ಲಿ ಅಂತೇಳಿ ಶುಭ ಕೋರ್ತಾ ಇದ್ದೀವಿ.
ನಮ್ಮ ಹಿರಿಯರು, ನಮ್ಮ ತಂದೆ ಸಮಾನ, ನಮ್ಗೆ ತುಂಬ ಆತ್ಮೀಯರು. ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸೋಕ್ಕೆ ನಾನು ಒಬ್ಬ ಅವ್ರ ಮಗಳಾಗಿ ಬಂದಿದ್ದೀನಿ. ನಮ್ಮ ತಂದೆ ಸಮಾನ, ಅವ್ರ ಆಶೀರ್ವಾದನೂ ನಮ್ಮ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.